ಎಲ್ಲರಿಗೂ ನಮಸ್ಕಾರ. ಇವತ್ತು ಗಾಂಧಿನಗರ, ಮಲ್ಲೇಶ್ವರ, ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ನಾಗರಿಕರ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ನಮ್ಮ ಸರ್ಕಾರದ ಎಲ್ಲ ಅಧಿಕಾರಿಗಳನ್ನ ಕರ್ಕೊಂಡು ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದೇನೆ. ಈ ಸಮಾರಂಭದ ಅಧ್ಯಕ್ಷತೆ ವಹಿಸ್ತಕ್ಕಂಥ ನನ್ನ ಮಿತ್ರ ಅಂತ ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾಯರೇ, ಬಸವನಗುಡಿ ಅಂತೀನಿ, ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದ ಶಾಸಕರು ಮಾಜಿ ಉಪಮುಖ್ಯಮಂತ್ರಿಗಳಂತ ಅಶ್ವಥ್ ನಾರಾಯಣರವರೇ, ಚಾಮರಾಜಪೇಟೆ ಕ್ಷೇತ್ರದ ಶಾಸಕರು ನಮ್ಮ ವಸತಿ ಸಚಿವರಾದಂಥ ಜಮೀರ್ ಅಹಮದ್ ಖಾನ್ ರವರೇ, ವೇದಿಕೆಯಲ್ಲಿರುವಂಥ ನಮ್ಮ ರಾಜೀವ್ ಗೌಡ್ರು, ಪ್ಲಾನಿಂಗ್ ಕಮಿಷನ್ ವೈಸ್ ಚೇರ್ಮನ್ ರವರು ಮತ್ತು ಎಲ್ಲ ಕಾರ್ಪೊರೇಷನ್ನ ಅಧಿಕಾರಿಗಳು, ಬಿಡಿ ಅಧಿಕಾರಿಗಳು, BBMP, water board ಎಲ್ಲ ಅಧಿಕಾರಿಗಳು ಕೂಡ ಇಲ್ಲಿದ್ದಾರೆ. ಸುಮಾರು ಒಂದು 200 ಜನ ಅಧಿಕಾರಿಗಳು ನಿಮ್ಗೋಸ್ಕರ ಬಂದು ಕೂತಿದ್ದಾರೆ. ನಾನು ಮೊದಲು ನಿಮ್ಗೆ ಹೇಳೋದು, ಯಾರೇ ಇಲ್ಲಿ ಬಂದಿರಲಿ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೀನಿ. ರಾತ್ರಿ 10 ಗಂಟೆ ಆಗಲಿ ನಾನು ಕೂತ್ಕೊಂಡು ನಿಮ್ಮನ್ನ ಭೇಟಿ ಮಾಡ್ತೀನಿ, ನಿಮ್ಮ ಸಮಸ್ಯೆನ ಆಲಿಸ್ತೀನಿ. ಆದ್ರೆ ನಿಮ್ಗೊಂದು ಏನು ಕೆಲಸ ಅಂದ್ರೆ, ನನ್ನ ಹತ್ರ ಮಾತಾಡಕ್ ಟೈಮ್ ಸಿಗದೆ ಹೋದ್ರು ನಿಮ್ಮ ಅರ್ಜಿ, ನಿಮ್ಮ ಅಹವಾಲನ್ನ ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ನೀವು ರಿಜಿಸ್ಟ್ರೇಷನ್ ಮಾಡ್ಕೊಂಡಾಗ ಮಾತ್ರ ನಿಮ್ಮ ಹೆಸರು, ನಿಮ್ಮ ಫೋನ್ ನಂಬರು, ನಿಮ್ಮ ಸಮಸ್ಯೆ ದಾಖಲೆಗೆ ಬರ್ತದೆ. ಅದನ್ನ ನಾವು ಸಂಬಂಧಪಟ್ಟಂತ ಇಲಾಖೆಗೆ ಕಳಿಸ್ಕೊಡ್ತೀವಿ. ನನಗೆ ಅರಿವಿದೆ, ನಮ್ಮ ಅಧಿಕಾರಿಗಳು ನಿಮ್ಗೆ ಸಹಕಾರ ಕೊಡದೇ ಇದ್ರಿಂದ ನೀವು ನನ್ನ ಹತ್ರಕ್ಕೆ ಬರ್ತೀರಿ. ನೀವು ಸಹಕಾರ ಕೊಟ್ಟಿದ್ರೆ ನಿಮ್ಮ ಕೆಲಸಗಳು ಆಗ್ತದೆ. ನಿಮ್ಮ ಖಾತೆಗಳ ಸಮಸ್ಯೆ ಇರ್ಬೋದು, ನಿಮ್ಮ ಟ್ಯಾಕ್ಸ್ ಸಮಸ್ಯೆ ಇರ್ಬೋದು, ನಿಮ್ಮ ಪೆನ್ಷನ್ ಸಮಸ್ಯೆ ಇರ್ಬೋದು, ನಿಮ್ಮ ವಿದ್ಯುತ್ ಸಮಸ್ಯೆ ಇರ್ಬೋದು, ರಸ್ತೆ ಸಮಸ್ಯೆ ಇರ್ಬೋದು, ಈ ಭಾಗದ ಅಭಿವೃದ್ಧಿ ಸಮಸ್ಯೆ ಇರ್ಬೋದು, ನಮ್ಮ ಅಪಾರ್ಟ್ಮೆಂಟ್ ಓನರ್ಸ್ ಅಸೋಸಿಯೇಷನ್ ಇರ್ತದೆ, ಆ ಏರಿಯಾಗಳದ ಡೆವಲಪ್ಮೆಂಟ್ ಓನರ್ಸ್ ಇರ್ತೀರಿ, ಅವ್ರದೆಲ್ಲ ಸಮಸ್ಯೆಗಳನ್ನು ನನ್ನ ಹತ್ರ ತೆಗೆದುಕೊಂಡು ಬಂದಿದ್ದೀರಿ. ನಾನೀಗಾಗಲೇ ಸುಮಾರು 13-14 ಕ್ಷೇತ್ರ ಪ್ರವಾಸ ಮಾಡಿದ್ದೇನೆ. ಇವತ್ತು 3 ಕ್ಷೇತ್ರವನ್ನ ಇಟ್ಕೊಂಡಿದ್ದೇನೆ.